ಹಾಯ್ ಎಲ್ರಿಗೂ ನಮಸ್ತೆ. ನನ್ನ ಹೆಸರು ಮನು ಅಂತ. ಇದು ನನ್ನ ಫಸ್ಟ್ ಯೂಟ್ಯೂಬ್ ಚಾನಲ್ ಆಗಿರುತ್ತೆ. ನಾನಿವತ್ತು ನನ್ನ ಬಗ್ಗೆ ಇಂಟ್ರಡ್ಯೂಸ್ ಮಾಡಿಕೊಡ್ತಿದ್ದೀನಿ. ನಾನು ಬಂದು ಹೌಸ್ ವೈಫು, ಇವ್ರು ನನ್ನ ಹಸ್ಬೆಂಡು. ಇವ್ರು ಬಂದು ಒಂದು ಪ್ರತಿಷ್ಠಿತ ಕಾ ಹಾಸ್ಪಿಟಲಲ್ಲಿ ವರ್ಕ್ ಮಾಡ್ತಾಯಿದ್ದಾರೆ. ನನಗೆ ಇಬ್ಬರು ಗಂಡು ಮಕ್ಕಳು. ನನ್ನ ದೊಡ್ಡ ಮಗನ ಹೆಸರು ಹಿತೇಶ್ ವಿಹಾನ್, ಚಿಕ್ಕ ಮಗನ ಹೆಸರು ಶಾರ್ವಿನ್ ರಾಘವ್. ನಾವು ಬಂದು ಹಾಸನ್ ಡಿಸ್ಟಿಕ್ ಅವರು. ನಾವಿವಾಗ ಮೈಸೂರಲ್ಲೇ ಸೆಟಲ್ಡ್ ಆಗಿದ್ದೀವಿ. ಮತ್ತು ನಾವು ಅವಾಗವಾಗ ಎನಿ ಹಬ್ಬಗಳು ಬರ್ಬೋದು, ಬಂದಾಗೆಲ್ಲ ನಾವು ನಮ್ಮ ಊರಿಗೆ ಹೋಗ್ತೀವಿ. ನಮ್ಮ ಊರಿನ ಸೌಂದರ್ಯನ ನೋಡಿ ನಾವು ತುಂಬ ಎಂಜಾಯ್ ಮಾಡ್ತೀವಿ. ಮತ್ತು ನಮ್ಗೆ ಹಳ್ಳಿ ಅಂತೂ ರಜೆ ಸಿಗೋದನ್ನೇ ಕಾಯ್ತಾ ಇರ್ತೀವಿ. ನಮಗೆ ನಮ್ಮ ಹಳ್ಳಿ ಜೀವನ ಅಂದರೆ ತುಂಬ ಇಷ್ಟ ಆಗುತ್ತೆ. ಅದಕ್ಕೆ ನಾವು ಅವಾಗವಾಗ ರಜೆ ತಗೊಂಡು ಊರಿಗೆ ಹೋಗ್ತಾ ಇರ್ತೀವಿ. ನಾನಿವಾಗ ಮುಂಚೆ ಎಲ್ಲ ನಾನು ವರ್ಕ್ ಮಾಡ್ತಾಯಿದ್ದೆ, ಇವಾಗ ಮನೇಲೇ ಹೌಸ್ ವೈಫ್ ಆಗಿ ಇದ್ದೀನಿ, ಮಕ್ಕಳು ನೋಡಿಕೊಂಡು. ಸೊ ಅದಕ್ಕಾಗಿ ನಾನೊಂದು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿ ನಾನು ಡೈಲಿ ವ್ಲಾಗ್ಸು, ಟ್ರಾವೆಲ್ ವ್ಲಾಗ್ಸ್ ಎಲ್ಲ ಅಪ್ಲೋಡ್ ಮಾಡ್ತಿದ್ದೀನಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಮತ್ತು ನನ್ನ ವೀಡಿಯೋಸ್ ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ. Thank you.